ನಾಲ್ಕು ಚೀಲ ನೋಡಿ, ಅಲ್ಲಿ ನೋಡಿ, ಒಂದು ಎರಡು ತರ್ತಾ ಇದ್ದಾರೆ. ಓ, ನಾಲ್ಕು ಅಲ್ಲಿ ನೋಡ್ರಿ ಇಲ್ಲಿ. ಅದು ಕವರ್ ಬಕೆಟು ನೋಡಿ. ಇದು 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 ನೋಡಿ, ಇವು ಎರಡು ಬಲಗೈ ಎರಡು ಇದೆ ನೋಡಿ. ಇದು ಬಕೆಟ್. ಓ, ಎಲ್ಲಿ ಇವನು ಬಂದಿಲ್ಲಲ್ಲ ಭೀಮಾ?
ಇಲ್ಲ ಇಲ್ಲ,
ಭೀಮ ಇಲ್ಲ ಹೋದ?
ಇನ್ನೂ ಬಂದಿಲ್ಲ, ಬಂದಿಲ್ಲ. ಅಲ್ಲಿ
ಓ, ಇವನೇನೋ.
ಅಲ್ಲ ಅಲ್ಲ,
ಆ ಕಡೆ ಆ ಕಡೆ. ಇಲ್ಲಿ ಬಂದೇನು ಸಿಗಾಕೊಂಡು.
ಈಗ ಬಂದ, ಈಗ ಬಂದ, ಈಗ ಬಂದ.
ಏನು ಕಾಣ್ತಾನೆ ಕತ್ಲೆ.
ಎಸ್, 7ನೇ ದಿನದ ಉತ್ಖನನ ಕಾರ್ಯ ಏನಿದೆ ಇದೀಗ ಮುಕ್ತಾಯ ಆಗಿರುವಂಥದ್ದು. ನಾನು ಈಗ ಧರ್ಮಸ್ಥಳದ ಆ ಸ್ಪಾಟ್ ಏನಿದೆ ಆ ಸ್ಪಾಟಿನ ಪಕ್ಕದಲ್ಲೇ ಇರುವಂಥ ಮುಖ್ಯ ರಸ್ತೆಯಲ್ಲಿ ಇರುವಂಥದ್ದು. ನೀವು ನೋಡ್ತಿರ್ಬೋದು, ಭೀಮ ಕೂಡ ಈಗ ಹೊರಟಿರುವಂಥದ್ದು. ಇಡೀ ದಿನ ಕಾರ್ಯಾಚರಣೆಯಲ್ಲಿ ಆ ಭೀಮ ಏನಿದೆ ಭಾಗವಹಿಸಿದ. ಬೆಳಗ್ಗೆ 11:15 ಅಷ್ಟೊತ್ತಿಗೆ ಇಲ್ಲಿಗೆ ಬಂದಿರುವಂಥದ್ದು. ಈಗ 6:30, ಈ 6:30 ತನಕ ಕೂಡ ಇದೇ ಒಂದು ಸ್ಥಳದಲ್ಲಿ ಬಂದು ಎಲ್ಲ ಒಂದು ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗಿರುವಂಥದ್ದು. ಮುಖ್ಯವಾಗಿ ಇವತ್ತಿನ 11ನೇ ದಿನದ ಕಾರ್ಯಾಚರಣೆ ಏನಿತ್ತು, ಆ 11ನೇ ದಿನದ ಆ 7ನೇ ದಿನದ ಕಾರ್ಯಾಚರಣೆ 11ನೇ ಸ್ಪಾಟ್ನಲ್ಲಿ ಏನಿತ್ತು, 11ನೇ ಸ್ಪಾಟನ್ನು ಇವತ್ತು ಉತ್ಖನನ ಮಾಡಲಿಲ್ಲ. ಅದರ ಬದಲಾಗಿ ಮೇಲ್ಗಡೆ ಇರುವಂಥ ಜಾಗಕ್ಕೆ ಹೋದರು. ಆ ಒಂದು ಸ್ಥಳದಲ್ಲಿ ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ತು ಅಂತ ಹೇಳ್ತಿದ್ದಾರೆ. ಒಂದಷ್ಟು ಬೇರೆ ಮಾಹಿತಿ ಪ್ರಕಾರ ಅದು ಆ ಒಂದು ಅಸ್ಥಿ ಪಂಜರ ಏನಿತ್ತು ಅದನ್ನು ಗುಂಡಿ ತೆಗೆದು ಅಗೆದು ಹಾಕಿರಲಿಲ್ಲ, ಹೂತು ಹಾಕಿರಲಿಲ್ಲ. ಬದಲಾಗಿ ಆ ಒಂದು ಎತ್ತರದ ಪ್ರದೇಶಕ್ಕೆ ಏನು ಅಂದರು ಆ ಒಂದು ಎತ್ತರಕ್ಕೆ ಹೋದಂಥ ಪ್ರದೇಶದಲ್ಲೇ ಹಾಗೆ ಇತ್ತು ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಹಾಗಾಗಿ ಇಡೀ ಸಂಪೂರ್ಣವಾದ ದೇಹವೇ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಹಾಗಾಗಿ ಅದನ್ನು ಕಂಪ್ಲೀಟಾಗಿ ಸಾಕ್ಷ್ಯವನ್ನು ಸಂಗ್ರಹಿಸುವಂಥ ಕೆಲಸ ಆಗಿರುವಂಥದ್ದು. ಇಲ್ಲಿವರೆಗೂ ಕೂಡ ಎಲ್ಲ SIT ಅಧಿಕಾರಿಗಳೇನಿದ್ದಾರೆ, ಸಿಬ್ಬಂದಿಗಳೇನಿದ್ದಾರೆ, ಭೀಮನನ್ನು ಕರೆದುಕೊಂಡು ಆ ಸ್ಥಳಕ್ಕೆ ಹೋದರು. ಒಂದು ವೇಳೆ ಭೀಮನೇ ಆ ಒಂದು ಏನೊಂದು ಸಿಕ್ಕಿದೆ ಅಂತ ಹೇಳಲಾಗ್ತಿರುವಂಥ ಅಸ್ಥಿ ಪಂಜರವನ್ನು, ಕಂಪ್ಲೀಟಾಗಿ ಇರುವಂತಹ ದೇಹವನ್ನು, ಕೊಳೆತ ಸ್ಥಿತಿಯಲ್ಲಿರುವಂಥ ದೇಹವನ್ನು ತೋರಿಸಿದ್ನ ಅಥವಾ ಅಚಾನಕ್ಕಾಗಿ ಸಿಕ್ತಾ ಅನ್ನುವಂಥದ್ದು ಕೂಡ ಇನ್ನಷ್ಟೇ ಕನ್ಫರ್ಮ್ ಆಗಬೇಕಾಗಿರುವಂಥದ್ದು. ಹಾಗಾಗಿ ಈ ಬಗ್ಗೆ ಒಂದಷ್ಟು ಗೊಂದಲ ಇದೆ. ಇದು ಡಿಗ್ ಮಾಡುವಾಗ ಅಂದರೆ ಆ ಒಂದು ಮೇಲಿನ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದ, ಆ ಒಂದು ಸ್ಥಳದಲ್ಲಿ ಡಿಗ್ ಮಾಡುವಂಥ ಸಂದರ್ಭದಲ್ಲಿ, ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಸಿಕ್ಕಿತ್ತಾ ಅಥವಾ ಹಾಗೆ ಏನೊಂದು ಅರಣ್ಯದಲ್ಲಿ ಬಿದ್ದಿತ್ತಾ ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಸಿಗ್ತಿರುವಂಥದ್ದು. ಹಾಗಾದರೆ ಅಲ್ಲಿಗೆ ಭೀಮನೇ ಕರೆದುಕೊಂಡು ಹೋಗಿರೋದ್ರಿಂದ ಆ ಸ್ಥಳದ ಬಗ್ಗೆ ಭೀಮನಿಗೆ ಮಾಹಿತಿ ಇತ್ತ ಅನ್ನುವಂಥದ್ದು ಕೂಡ ಈಗ ಒಂದು ರೀತಿಯಾಗಿ ಗೊತ್ತಾಗ್ತಾ ಇರುವಂಥದ್ದು ಮಾಹಿತಿ. ಈ ಒಂದು ವಿಚಾರದ ಬಗ್ಗೆ ಒಂದಷ್ಟು ಕ್ಲಾರಿಟಿ ಏನಿದೆ ಅದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಈಗ ನೋಡ್ತಿರ್ಬೋದು ನೀವು, ಭೀಮನನ್ನು ಕರೆದುಕೊಂಡಂಥ ಪೊಲೀಸ್ ವಾಹನ ಏನಿದೆ, ಈ ವಾಹನ ಹೋಗ್ತಾ ಇರುವಂಥದ್ದು. ಅಂದರೆ ಈಗ ಆಲ್ರೆಡಿ ಈ ಧರ್ಮಸ್ಥಳದ ಮುಖ್ಯ ರಸ್ತೆಯಿಂದ ಆತನನ್ನು ಕರೆದುಕೊಂಡು ಹೋಗ್ತಿರುವಂಥ ದೃಶ್ಯವನ್ನು ನೀವು ನೋಡ್ತಿದ್ದೀರಿ. ಇದೇ ಒಂದು ಪೊಲೀಸ್ ವಾಹನ ಏನಿದೆ, ಈ ಪೊಲೀಸ್ ವಾಹನ ಇದೀಗ ಯೂ ಟರ್ನ್ ಮಾಡಿಕೊಂಡು ಬೆಳ್ತಂಗಡಿಯತ್ತ ಹೋಗ್ತಾ ಇರುವಂಥ ದೃಶ್ಯವನ್ನು ನೋಡ್ತೀರಿ. ಅಂದರೆ ಪ್ರತಿದಿನ ಇದೇ ಸ್ಥಳದಲ್ಲಿ ಭೀಮನ್ ಏನಿದ್ದಾನೆ ಈ ವಾಹನವನ್ನು ಕರೆದುಕೊಂಡು ಇದೇ ವಾಹನದಲ್ಲಿ ಕರೆದುಕೊಂಡು ಹೋಗ್ತಾರೆ, ಹಾಗೆ ಇದೇ ವಾಹನದಲ್ಲಿ ಕರೆದುಕೊಂಡು ಬರ್ತಾರೆ. ಇವತ್ತು ಕೂಡ ಧರ್ಮಸ್ಥಳದ ಈ ಮುಖ್ಯ ರಸ್ತೆ ಏನಿದೆ, ಈ ಒಂದು ರಸ್ತೆಯಿಂದ 6:30 ಸಮಯಕ್ಕೆ, ಅಂದರೆ ಬೆಳಿಗ್ಗೆ 11 ಕಾಲಕ್ಕೆ ಭೀಮನನ್ನ ಈ ಸ್ಪಾಟಿಗೆ ಕರೆದುಕೊಂಡು ಬರಲಾಗಿತ್ತು. ಈಗ ಒಂದು 6:30ಯ ಸಮಯ, ಈ 6:30ಯ ಸಮಯದಲ್ಲಿ ಆತನನ್ನ ವಾಪಸ್ ಕರೆದುಕೊಂಡು ಹೋಗ್ತಿರುವಂಥದ್ದು. ಅಂದರೆ ಒಂದಷ್ಟು ಪ್ರಕ್ರಿಯೆಗಳು ಕೂಡ ಈ ಒಂದು ಸಂದರ್ಭದಲ್ಲಿ ನಡೆದು 11ನೆಯ ಸ್ಪಾಟ್ ಏನಿತ್ತು, ಈ ಒಂದು 11ನೇ ಸ್ಪಾಟ್ನ ಉತ್ಖನನ ಕಾರ್ಯಕ್ಕೆ ಅಂತೇಳಿ ಎಲ್ಲರೂ ಕೂಡ ಬಂದಿದ್ರು. ಅಲ್ಲಿ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ಆದರೆ ಯಾವುದೇ ರೀತಿಯಾದಂಥ ಒಂದು ಉತ್ಖನನ ಕಾರ್ಯವನ್ನು ಮಾಡಲಿಲ್ಲ. ಯಾಕಂದರೆ 11ನೇ ಸ್ಪಾಟ್ನಲ್ಲಿ ಆ ವ್ಯಕ್ತಿ ಏನಿದೆ, ಆ ವ್ಯಕ್ತಿ ಇಲ್ಲ, ನಾವು ಮೇಲೆ ಹೋಗೋಣ ಅಂತ ತೋರಿಸ್ತಾ. ಹಾಗಾಗಿ 11ನೇ ಸ್ಪಾಟ್ ಏನಿದೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೆಟ್ ಹಾಕಿ ಮಾಡಿರುವಂಥ ಸ್ಥಳ ಏನಿದೆ ಹಾಗೆ ಹೋಗಿ ಕಂಪ್ಲೀಟ್ ಆಗಿ ಕವರ್ ಮಾಡಿದ್ರು. ಇದು ಈ ಒಂದು 11 ಮತ್ತು 12 ಈ ಎರಡು ಸ್ಪಾಟ್ಗಳು ಈ ನೆಟ್ ಹಾಕಿರುವಂತಹ ಪ್ರದೇಶದಲ್ಲಿ ಬರುವಂತಹ ಒಂದು 11 ಮತ್ತು 12 ಸ್ಪಾಟ್ ಆಗಿರುತ್ತೆ. ಆದರೆ ಇವತ್ತು ಈ ದಿನ ಈ ಸ್ಪಾಟ್ನಲ್ಲಿ ಯಾವುದೇ ರೀತಿಯಾದಂತಹ ಉತ್ಖನನ ಕಾರ್ಯವನ್ನು ಮಾಡಲಿಲ್ಲ. ಬದಲಾಗಿ ಇಲ್ಲ, ನಾನು ನಿಮ್ಮನ್ನು ಮೇಲೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊಂಡು ಆ ಭೀಮಾ ಏನಿದ್ದಾನೆ ಕರೆದುಕೊಂಡು ಹೋಗಿದ್ದ SITಯ ಅಧಿಕಾರಿಗಳನ್ನು, ಸಿಬ್ಬಂದಿಗಳನ್ನು ಎಲ್ಲರನ್ನ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಅಸ್ಥಿ ಪಂಜರ ಸಿಕ್ಕಿರುವಂಥದ್ದು, ಮಾನವನ ಅಸ್ಥಿ ಪಂಜರ ಏನಿದೆ ಅದು ಸಿಕ್ಕಿದೆ. ಹಾಗಾಗಿ ಈ ಅಸ್ಥಿ ಪಂಜರ ಏನಿದೆ ಉತ್ಖನನ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ಬೇರೆ ಒಂದು ಸ್ಥಳವನ್ನು ನಾನು ತೋರಿಸ್ತೀನಿ ಅಂತ ಏನು ಭೀಮ ಕರ್ಕೊಂಡು ಹೋಗಿದ್ದ ಆ ವೇಳೆ ಸಿಕ್ತಾ ಅಥವಾ ಒಂದಷ್ಟು ಜನರು ಹೇಳ್ತಾರೆ ಇಲ್ಲ, ಒಳಗಡೆ ಅದನ್ನು ಹೂತು ಇಡಲಾಗಿರಲಿಲ್ಲ, ಬದಲಾಗಿ ಹಾಗೇ ಅದು ಮೇಲೆ ಇತ್ತು, ಅಂದರೆ ಭೂಮಿ ಮೇಲೆ ಹಾಗೆ ಇತ್ತು ಅನ್ನೋಂಥ ವಿಚಾರವನ್ನು ಕೂಡ ಹೇಳ್ತಿರುವಂಥದ್ದು. ಹಾಗಾಗಿ ಈ ಒಂದು ವಿಚಾರದ ಬಗ್ಗೆ ಸ್ಪಷ್ಟತೆ ಬೇಕಿದೆ. ಹಾಗಾದರೆ ಮೇಲೆ ಇತ್ತು ಅಂತ ಅನ್ನುವಂಥ ಪಕ್ಷದಲ್ಲೂ ಆದ್ರೂ ಕೂಡ ಈ ವಿಚಾರ ಏನಾದರೂ ಭೀಮನಿಗೆ ಗೊತ್ತಿತ್ತ? ಭೀಮನಿಗೆ ಗೊತ್ತಾದಂಥ ಸಂದರ್ಭದಲ್ಲೇ ಆ ವ್ಯಕ್ತಿ ಏನಿದ್ದಾನೆ ಇಲ್ಲಿಂದ ಇಲ್ಲ ಬೇಡ ಮೇಲೆ ನಿಮಗೆ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ಭೀಮನೇ ಸ್ವತಃ ಈ ಒಂದು ಅಸ್ಥಿ ಪಂಜರವನ್ನು ತೋರಿಸಿದ್ನ ಅನ್ನೋದು ಕೂಡ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಒಟ್ಟಿನಲ್ಲಿ ಈ ಒಂದು ಅಸ್ಥಿ ಪಂಜರ ಏನಿದೆ ಅದು ಸಿಕ್ಕಿರೋದಂತೂ ಪಕ್ಕ, ಖಚಿತ ಮಾಹಿತಿ ಈಗ ಹೊರಗಡೆ ಬಂದಿರುವಂಥದ್ದು. ಆದರೆ ಆ ಒಂದು ಮೃತ ಏನೊಂದು ಕಂಪ್ಲೀಟಾಗಿ ಮಾನವನ ಅಸ್ಥಿ ಪಂಜರ ಏನಿದೆ ಕಂಪ್ಲೀಟಾಗಿ ಕೊಳೆತವಂಥ ಸ್ಥಿತಿಯಲ್ಲಿ ಸಿಕ್ಕಿದೆ ಅಂತ ಏನು ಹೇಳಲಾಗ್ತಾ ಇದೆ, ಅದು ಆ ಒಂದು ವಿಚಾರ ಈ ಭೀಮಾ ಅನ್ನುವಂಥ ವ್ಯಕ್ತಿಗೆ ಗೊತ್ತಿತ್ತ ಅನ್ನುವಂಥದ್ದು ಕೂಡ ಇನ್ನಷ್ಟೇ ಏನೊಂದು ಭೀಮನ ಕಡೆಯ ಒಂದಷ್ಟು ವಕೀಲರಿದ್ದಾರೆ, ಅವ್ರ ಕಡೆಯಿಂದ ಮಾಹಿತಿ ಹೊರಗಡೆ ಬರಬೇಕಾಗಿದೆ. ಅದರ ಜೊತೆಗೆ SIT ಅಧಿಕಾರಿಗಳು ಕೂಡ ಯಾವುದನ್ನು ಕೂಡ ಅಫಿಷಿಯಲ್ ಆಗಿ ಅವ್ರು ಹೇಳ್ತಾ ಇಲ್ಲ. ಒಂದಷ್ಟು ಮೂಲಗಳ SITಯ ಮೂಲಗಳು ಅನ್ನೋ ಪ್ರಕಾರ ಒಂದಷ್ಟು ಹೊರಗಡೆ ಮಾಹಿತಿಗಳು ಬೀಳ್ತಿದೆ. ಅಫಿಷಿಯಲಿ ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಮಾಹಿತಿ ಬೀಳ್ತಾ ಇಲ್ಲ. ಸದ್ಯಕ್ಕೆ ಒಂದು ಅಸ್ಥಿ ಪಂಜರ ಇವತ್ತು ದೊರಕಿದೆ. ಇದರ ಬಗ್ಗೆ ಒಂದಷ್ಟು ಕ್ಲಾರಿಟಿ ಬೇಕಿದೆ. ಅಂದರೆ ಇದು ಇನ್ ಕೇಸ್ ಉತ್ಖನನ ಮಾಡುವಂಥ ಸಂದರ್ಭದಲ್ಲಿ ಸಿಕ್ಕಿದ ಅಥವಾ ಹಾಗೆ ಏನೊಂದು ಭೂಮಿಯ ಮೇಲ್ಪದರದಲ್ಲಿ ಬಿದ್ದಿತ್ತ, ಆ ಒಂದು ಸ್ಥಳಕ್ಕೆ ಭೀಮನೇ ಕರೆದುಕೊಂಡು ಹೋದ್ನ SIT ಅಧಿಕಾರಿಗಳನ್ನು ಅನ್ನುವಂಥದ್ದು ಕೂಡ ಗೊತ್ತಾಗಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ಅಪ್ಡೇಟ್ಗಳು ಏನು ಒಂದಷ್ಟು ನಿಖರವಾದ ಮಾಹಿತಿ ಸಿಕ್ಕಿದ ಮೇಲೆ ಇನ್ನೊಂದು ವಿಡಿಯೋದಲ್ಲಿ ಅದರ ಒಂದು ಮಾಹಿತಿಯನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಕೆಲಸವನ್ನು ನಾವು ಮಾಡಲಿದ್ದೇವೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.